ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಪುನೀತ್ ಫೌಂಡೇಶನ್ ರಾಮದುರ್ಗ ಹಾಗೂ ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿ ಮತ್ತು ಪುರಸಭೆ ರಾಮದುರ್ಗ ಇವರ ಸಹಯೋಗದಲ್ಲಿ ಇಂದು ಮಲಪ್ರಭಾ ನದಿ ದಂಡೆ ಮೇಲಿರುವ ಹಿಂದೂ ರುದ್ರ ಭೂಮಿಯನ್ನು ಸ್ವಚ್ಛಗೊಳಿಸಲಾಯಿತು. ಈ ಬಾರಿ ಮಳೆಗಾಲದಲ್ಲಿ ಹೆಚ್ಚು ಮಳೆಯಾಗಿದ್ದರಿಂದ ಒಂದು ಸ್ಮಶಾನದಲ್ಲಿ ಸಾಕಷ್ಟು ಗಿಡಗಂಟಿಗಳು, ಕಸಕಡ್ಡಿಗಳು ಬೆಳೆದಿದ್ದು, ಯಾವುದೇ ಒಂದು ಅಂತ್ಯಕ್ರಿಯೆ ಮಾಡಲು ಅನಾನುಕೂಲವಾಗುತ್ತಿದ್ದರಿಂದ ಈ ಸಂಘಟನೆಗಳು ಮುತುವರ್ಜಿ ವಹಿಸಿ ಹಿಂದೂ ರುದ್ರಭೂಮಿಯನ್ನು ಸ್ವಚ್ಛಗೊಳಿಸುವ ಕಾರ್ಯಕ್ಕೆ ಒಂದು ಚಾಲನೆ ನೀಡಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ. ಪುನೀತ್ ಫೌಂಡೇಶನ್ ರಾಮದುರ್ಗ ಹಾಗೂ ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿ ಮತ್ತು ಪುರಸಭೆ ರಾಮದುರ್ಗ ಇವರ ಸಹಯೋಗದಲ್ಲಿ ರಾಮದುರ್ಗ ಪಟ್ಟಣದ ಮಲಪ್ರಭಾ ನದಿ ದಂಡೆಯ ಮೇಲಿರುವ ಹಿಂದೂ ರುದ್ರಭೂಮಿಯನ್ನು ಸ್ವಚ್ಛಗೊಳಿಸಲಾಯಿತು. ಕಳೆದ ಮಳೆಗಾಲದಲ್ಲಿ ಸಾಕಷ್ಟು ಮಳೆಯಾಗಿದ್ದರಿಂದ ಹಾಗೂ ಮಹಾಪೂರ ಬಂದಿದ್ದರಿಂದ ಸ್ಮಶಾನದಲ್ಲಿ ಗಿಡ ಗಂಟಿಗಳು, ಮುಳ್ಳಿನ ಕಂಟಿಗಳು, ಕಸ ಕಡ್ಡಿಗಳು ಸೇರಿ ಯಾವುದೇ ಒಂದು ಅಂತ್ಯಕ್ರಿಯೆ ಮಾಡಲಾಗದಷ್ಟು ಕಸಗಳ ಬೆಳೆದಿದ್ದು, ಇದನ್ನು ಪುನೀತ್ ಫೌಂಡೇಶನ್ ಹಾಗೂ ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿ, ಪುರಸಭೆಯ ಸಿಬ್ಬಂದಿಗಳು ಸೇರಿ ಶ್ರಮದಾನ ಹಾಗೂ JCB ಮೂಲಕ ಸ್ಮಶಾನವನ್ನು ಸ್ವಚ್ಛಗೊಳಿಸಿದರು. ಈ ಒಂದು ಸಂದರ್ಭದಲ್ಲಿ ಪುನೀತ್ ಫೌಂಡೇಶನ್ನ ಅಧ್ಯಕ್ಷರಾದ ರಾಜೇಶ್ ಹರ್ಲಾಪುರ್, ಉಪಾಧ್ಯಕ್ಷರಾದ BL Sankanagoudar, doctor Suresh Kumar, Kashinath Chauhan, CI Vibhutimath, Shekhar Korvar ಹಾಗೂ ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾದ ಈರಣ್ಣ ಕಲ್ಯಾಣಿ, ಕಾರ್ಯದರ್ಶಿಗಳಾದ ನೂರ್ ಮೊಹಮ್ಮದ್ ಅಕ್ಕೋಜಿ, ವೀರೇಶ್ ಬಳಗೇರ್, ಕೃಷ್ಣ ಭಟ್ಕುರ್ಕಿ ಹಾಗೂ ಲಿಂಗಾಯತ ಸಮಾಜದ ಮುಖಂಡರುಗಳಾದ SM Sakri, Prasad Siddibavi, Nagaiah Hiremath, Sangayya Birnurmath ಮತ್ತು ಹರಳಯ್ಯ ಸಮಾಜದ ಅಧ್ಯಕ್ಷರಾದ ಚಿದಾನಂದ ದೊಡ್ಮನಿ, ಪ್ರಶಾಂತ್ ಕಲಾದ್ಗಿ ಮತ್ತು ಪುನೀತ್ ಫೌಂಡೇಶನ್ ಹಾಗೂ ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿಯ ಸರ್ವ ಸದಸ್ಯರು ಹಾಜರಿದ್ದು ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಜನಸಾಮಾನ್ಯ ಹಿತರಕ್ಷಣಾ ವೇದಿಕೆ ಸಹಯೋಗದಲ್ಲಿ ಈ ನಮ್ಮ ರುದ್ರಭೂಮಿಯನ್ನು ಸ್ವಚ್ಛಗೊಳಿಸುವ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಿರಿ. ಎಲ್ಲರಿಗೂ ಸ್ವಾಗತನ ಕೋರ್ತೀನಿ. ಈ ಕಾರ್ಯಕ್ರಮ ಉದ್ದೇಶಿಸಿ ನಮ್ಮ ಪುನೀತ್ ಫೌಂಡೇಶನ್ ಅಧ್ಯಕ್ಷರು ಒಂದು ಎರಡು ಮಾತನ್ನ ಹೇಳ್ಬೇಕು.
ಅವಾಗ ಅವಾಗ ಇಲ್ಲಿ ಮಣ್ಣು ಕೊಡೋ ಕಾರ್ಯಕ್ರಮ ಬರ್ತಾಯಿದ್ವಿ. ಬೇರೆ ಊರ್ದವ್ರು ಬಂದು ಏನು ರೀ ನಿಮ್ಮೂರು ಸ್ಮಶಾನ ಇಷ್ಟು ಹೊಲಸೈತಿ, ಯಾರೂ ಏನು ಕೇರ್ ಮಾಡೋಲ್ರ ಅಂದ್ರೆ, ಅದಕ್ಕೆ ನಮ್ಮ ಪುನೀತ್ ಫೌಂಡೇಶನ್ ಹಾಗೂ ಜನಸಾಮಾನ್ಯರ ಹಿತರಕ್ಷಣಾ ವೇದಿಕೆಯಿಂದ ನಾವು ಸ್ವಲ್ಪ ವಿಚಾರ ಮಾಡಿ ಮುಂಗಡ ಸಭೆ ಮಾಡಿ ಇದನ್ನು ಕ್ಲೀನ್ ಮಾಡೋದಂತ ವಿಚಾರ ಮಾಡಿ ನಾವು ನಮ್ಮ ರಾಮದುರ್ಗ ಪುರಸಭೆ ಚೀಫ್ ಆಫೀಸರ್ಗೆ ಹೇಳಿದ್ವಿ. ಅವರು ನಾವು ನಿಮ್ಮ ಸಹಯೋಗದಿಂದ ಬಂದು ಇದನ್ನೆಲ್ಲ ಸ್ವಚ್ಛ ಮಾಡಿ ಕೊಡ್ತೀವಿ ಅಂದ್ರೆ, ಅದಕ್ಕೆ ಅವ್ರ ಸಹಯೋಗದೊಂದಿಗೆ ನಾವು ಇವತ್ತು ಸ್ವಚ್ಛತಾ ಕಾರ್ಯಕ್ರಮ ಇಟ್ಕೊಂಡಿವಿ. ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪುರಸಭೆ ಎಷ್ಟು ಮೆಂಬರ್ ಅವರೆಲ್ಲ ಮೆಂಬರ್ಗೆ ನಮ್ಮ ಪುನೀತ್ ಫೌಂಡೇಶನ್ ವತಿಯಿಂದ ಇದನ್ನು ನಮಗೆ ಕ್ಲೀನ್ ಮಾಡಿ.
ಈ ಕಾರ್ಯಕ್ರಮ ಉದ್ದೇಶ ನಮ್ಮ ಹಿರಿಯರಾದಂಥ ಶ್ರೀಯುತ SM Sakri sir ಎರಡು.
ಮಾತನ್ನು ಹೇಳ್ಬೇಕಂತ ಕೇಳ್ಕೊಂತೀನಿ.
ಹಿತರಕ್ಷಣಾ ವೇದಿಕೆ ವತಿಯಿಂದ ಇದೊಂದು ಏನು ಕಾರ್ಯ ಇಟ್ಕೊಂಡಿದ್ದಾರೆ, ಇದು ನಿಜವಾಗ್ಲೂ ಒಂಥರ ಮೊದಲೇ ಆಗ್ಬೇಕಿತ್ತು. ಮತ್ತು ಹರ್ಲಾಪುರ್ ರಾಜು ಅವರು ಹಿಂದಕ್ಕೂ ಇದು ಒಂದೇ ಸಲ ಅಲ್ಲ, ಅವ್ರ ಪಾಪ ಹಿಂದಕ್ಕೂ ಇದ್ರ ಪ್ರಯತ್ನ ಪಟ್ಟಿದ್ರು ಒಂದು 5-6 ವರ್ಷದಿಂದ. ಭಾಳ ನಾವು ಯಾರು ಏನ್ ಮಾಡ್ಲಿಕ್ಕೂ ಅಟ್ಲೀಸ್ಟ್ ಅಬ್ಸರ್ವರ್ ಮಾಡ್ತಾರ, ಅವ್ರ ಪ್ರಯತ್ನ ಭಾಳ ಮಾಡ್ತಾರೆ. ಆದ್ರೆ ಯಾರು ಇದ್ರದ್ದು ಮತ್ತೆ ಇದು ಇವತ್ತು ಆಕತಿ ಮತ್ತೆ ನಾಳೆ ಮುಗೀತಿದ್ರ ಕೆಲಸ. ಪ್ರತಿಯೊಂದು ಮಳೆಗಾಲ ಬಂದು ಹೋದ್ಮ್ಯಾಗು ಮತ್ತೆ ಇದು ಇದೇ ರೀತಿ ಆಕತಿ. ಅದು ನಾ ಏನಂತೀನಿ ಅಂತಂದ್ರೆ ಎಲ್ಲಾರು ಇದೊಂದು ಟ್ಯಾಬು ಅಂತ ತಲೆಯಾಗಿನ ತೆಗಿಬೇಕು. ಸ್ಮಶಾನಕ್ಕೆ ಬರೋದು ಹೆಂಗಪ್ಪ ಅಂತೇಳಿ, ಬರೀ ಮಣ್ಣು ಕೊಡಾಕ ಒಂದ ಸ್ಮಶಾನಕ್ಕೆ ಬರ್ತೀವಿ ಅಂತ ಹೆದರಿಕೆ ಅನ್ನೋದು ಹೋಲಿ, ಇದು ಏನಿಲ್ಲ, ಇದು ಒಂದು ಪವಿತ್ರವಾದ ಸ್ಥಳನ ಅಂತ ತಿಳ್ಕೊರಿ. ಎಲ್ಲಾರು ಇಲ್ಲಿ ಲಾಸ್ಟಿಗೆ ಎಲ್ಲಾರು ಹೋಗೋದು ಇಲ್ಲೇ. ಅದಕ್ಕೆ ಎಲ್ಲಾರು ಒಂದು ತಲೆಯಾಗಿನ ತೆಗೆದ ಪ್ರತಿ ಯಾವ್ದೋ ನೀನು ಇದನ್ನ ಮಾಡ್ತಿರಲ್ಲ, ಅಲ್ಲೇ ಇಲ್ಲೇ ದೇಣಿಗೆ ಕೊಡೋ ಬದ್ಲಿ ಇಂಥದಕ್ಕೆ ಒಂದು ದೇಣಿಗೆ ಕೊಟ್ಟ ಇದನ್ನೊಂದು ಸ್ವಲ್ಪ ಇದನ್ನ ಆಕಾರ ನೋಡಿದ್ರೆ ಪ್ರತಿ ಸಲ ನಾವು ಇಲ್ಲಿ ಯಾರಾದ್ರೂ ತೀರ್ಕೊಂಡಾಗ ಬಂದಾಗ ಎಲ್ಲಾರು ಹಿರಿಯರು ಕೂಡ್ತಾರ, ಬರೇ ಮಾತಾಡ್ತೀವಿ ಮತ್ತೆ ಮನೆಗೆ ಹೋಗ್ಬಿಡ್ತೀವಿ. ಬಟ್ ಈ ಸಲ ಹಂಗೆ ಆಗ್ಬಾರ್ದು. ಎವ್ರಿ 3 ಮಂತ್ಸಕ್ಕೊಮ್ಮೆ ಏನಾರ ಒಂದು ಪುರಸಭೆಯವ್ರ ಹೆಲ್ಪ್ ತೊಗೊಂಡರೆ ಒಂದು ಸ್ವಲ್ಪ ಇದನ್ನ ಇಂಪ್ರೂವ್ಮೆಂಟ್ ಮಾಡ್ಬೇಕಂತೇಳಿ ಮತ್ತು ಪುನೀತ್ ಫೌಂಡೇಶನ್ಗೆ ನಾ ಹ್ಯಾಟ್ಸ್ ಆಫ್ ಹೇಳ್ತೀನಿ. Thank you.
ಅದೇ ರೀತಿ ನಮ್ಮ
ರಕ್ಷಣಾ ವೇದಿಕೆ ಇವುಗಳ ಸಹಯೋಗದಲ್ಲಿ ಇವತ್ತು ರುದ್ರಭೂಮಿಯ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದು, ಈ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ನಗರ ಪುರಸಭೆಯವರು ಸಹಕಾರ ಬಹಳ ಮುಖ್ಯವಾದ್ದು.
ಜನಸಾಮಾನ್ಯರ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷರು.
ಅವರು ಆಸಕ್ತಿಯಿಂದ ಬಂದು ಪುರಸಭೆಯ ಎಲ್ಲ ಅಧಿಕಾರಿಗಳಾಗಲಿ, ಪುರಸಭೆಯ ಪೌರ ಸ್ವಚ್ಛತಾ ಕಾರ್ಯಕ್ರಮ ಇರುವಂಥ ಕೆಲಸಗಾರರಾಗಲಿ, ಅವರು ಇಚ್ಛಾಪೂರ್ವಕವಾಗಿ ಬಂದು ಈ ಕಾರ್ಯನಿರ್ವಹಿಸ್ತಾರಲ್ಲ, ಇದು ಅತ್ಯಂತ ಶ್ಲಾಘನೀಯವಾದ ಕೆಲಸ.
ಹಾಂ ಹಾಂ ನಾ ಲಿಸ್ಟ್ ಕಳ್ಸ್ತೀನಪ್ಪ ನಿನಗೆ, ಲಿಸ್ಟ್ ಕಳ್ಸ್ತೀನಪ್ಪ ಯಾರು ಏನು ಅಂತೇಳಿ.
ಅವರ ಕಾರ್ಯವನ್ನು ನಾವು ಎಷ್ಟು ಹೊಗಳಿದ್ರು ಕಡಿಮೆನೇ. ಯಾಕಂದ್ರೆ ಎಲ್ಲ ಊರಲ್ಲಿ ರುದ್ರಭೂಮಿ ಬಹಳ ಸ್ವಚ್ಛ ಇರೋದು, ಒಂಥರ ಬೃಂದಾವನ ಟೈಪ್ ಇರೋದನ್ನು ನಾವು ನೋಡೀವಿ ಬೇರೆ ಬೇರೆ ಕಡೆ.
ಸ್ಮಶಾನ
ರಾಮದುರ್ಗದಲ್ಲಿ ಅಂಥ ಒಂದು ಕನಸನ್ನು ಈ ರಾಮದುರ್ಗ ಜನಸಾಮಾನ್ಯರ ಹಿತರಕ್ಷಣಾ ವೇದಿಕೆ ಏನು ಕನಸು ಕಂಡದಲ್ಲ, ಅಭಿವೃದ್ಧಿಗೆ ಪೂರಕವಾಗಿದೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಅದಕ್ಕೆ ಪೌರಸಭೆಯ ಸರ್ವ ಸದಸ್ಯರನ್ನು ಮತ್ತು ಅಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದವರನ್ನು ನಾನು ಅತ್ಯಂತ ಗೌರವಪೂರ್ವಕವಾಗಿ ವಂದಿಸಿ ಈ ಪಾಲ್ಗೊಂಡಂಥ ಎರಡೂ ಮಾತುಗಳು.
ಇವತ್ತಿನ ಈ ಕಾರ್ಯಕ್ರಮದ ಮುಖ್ಯ ಅಂಗವಾಗಿ ಡಾಕ್ಟರ್ ಬಾಗಲಕೋಟೆ ಹಾಗೂ ಡಾಕ್ಟರ್ ಕುಂಬಾರ್ ಸರ್ ಅವರು ಜವಾಬ್ದಾರಿ ತೊಗೊಂಡಾರ. ಅದಕ್ಕೆ ಅವರಿಂದ ಒಂದೆರಡು ಮಾತುಗಳನ್ನು ಹೇಳ್ಬೇಕಂತ ನಾವು ಬಯಸ್ತೀವಿ.
ಭಾಳ ದಿವಸದಿಂದ ಇದು ಹಿಂದೆ ಒಂದು 5-6 ವರ್ಷದಿಂದ ಎಲ್ಲ ಕ್ಲೀನಾಗಿತ್ತು. ಮತ್ತು 5-6 ವರ್ಷದಿಂದ ಇದು ಯಾವುದೇ ಥರದ ಕ್ಲೀನಿಂಗ್ ಇಲ್ಲಾರ್ದೆ ಈ ಥರ ಕಾಡು ಬೆಳ್ದಂಗೆ ಆಗ್ಬಿಟ್ಟತಿ. ಈಗ ಪುರಸಭೆ ಮತ್ತು ನಾವು ಎಲ್ಲರೂ ಸೇರಿ ಇದನ್ನು ಕ್ಲೀನಿಂಗ್ ಮಾಡುವಂಥ ವ್ಯವಸ್ಥೆ ಮಾಡಕತ್ತೀವಿ. ಮತ್ತು ಅಶೋಕಣ್ಣವ್ರಿಗೂ ಭೇಟಿಯಾಗೀವಿ, ಅವರು ಇದನ್ನು ಸ್ವಚ್ಛತಾ ಕಾರ್ಯಕ್ರಮಕ್ಕೆ ನಾವು ಹೆಲ್ಪ್ ಮಾಡ್ತೀವಿ ಮತ್ತು ಇದಕ್ಕೆ ಏನು ಬೇಕಾದ ಫಂಡ್ಸ್ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಈ ಫೌಂಡೇಶನ್ ವತಿಯಿಂದ, ನಮ್ಮ ಪುನೀತ್ ಫೌಂಡೇಶನ್ ವತಿಯಿಂದ ನಮ್ಮ MLA ಅವ್ರಿಗೂ ಅವ್ರು ಅಭಿನಂದಿಸ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ನನ್ನ ಮಾತು.
ಶ್ರಮದಾನ ಮಾಡ್ರಿ ಎಲ್ಲರೂ.
ಅಶೋಕಣ್ಣವ್ರು ಹೇಳ್ಯಾರ, ಶ್ರಮದಾನ ಮಾಡ್ರಿ.
ಏನ್ ಬ್ಯಾಡ, ಎಲ್ಲ ಸರ ಮಾತಾಡೋದು.
ಹೇಳ್ರಿ.
ಎಲ್ಲ ಕೆಲಸಗಾರ ನೀವು ರೀ.
ನೂರ.